ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದೇನೆ. ಕರ್ತನೆ, ಈ ತಂದೆಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೊಟ್ಟೆಯಲ್ಲಿರುವಂತಹ ವೇದನೆಗಳು ಬಿಟ್ಟು ಹೋಗಲಿ, ಕಾಲಲ್ಲಿರುವಂತಹ ಎಲ್ಲ ವೇದನೆಗಳು ಬಿಟ್ಟು ಹೋಗಲಿ. ರೋಗದ ಮೇಲೆ ಅಧಿಕಾರ ಇದೆ, ವ್ಯಾಧಿಯ ಮೇಲೆ ಅಧಿಕಾರ ಇದೆ, ದುರಾತ್ಮದ ಮೇಲೆ ಅಧಿಕಾರ ಇದೆ. ಈಗಲೇ ಫ್ರೀ ಆಗಲಿ ಯೇಸು ನಾಮದಲ್ಲಿ. Out in the name of Jesus. ಹೊಟ್ಟೆಯಲ್ಲಿ ರೋಗ ಉತ್ಪತ್ತಿ ಮಾಡುತ್ತಿರುವಂತ, ಶರೀರದಲ್ಲಿ ರೋಗ ಉತ್ಪತ್ತಿ ಮಾಡುವಂತ ಅಂಧಕಾರ ಶಕ್ತಿಯನ್ನು ಯೇಸುವಿನ ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Out in the name of Jesus. Free ಆಗಲಿ ಇವರು, ನೇಮ್ ಆಫ್ Jesus. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಇವರಿಗೆ ಸೌಖ್ಯವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಇವರಿಗೆ ಸೌಖ್ಯವಾಯಿತು. ಮಾರ್ಕ್ ಹದಿನಾರು ಹದಿನೇಳು ಹದಿನೆಂಟು ವಾಕ್ಯದ ಪ್ರಕಾರ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಇವರ ಮೇಲೆ ಕೈ ಇಟ್ಟು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ರೋಗ, ವ್ಯಾಧಿ, ದುರಾತ್ಮ, ಅಂಧಕಾರ ಶಕ್ತಿಗಳ ಮೇಲೆ ಯೇಸು ನನಗೆ ಅಧಿಕಾರ ಕೊಟ್ಟಿದ್ದ ಇದ್ದಾನೆ. ಯೇಸು ನಾಮದಲ್ಲಿ ಹಾರ್ಡಾಗಿರುವಂತ ಹೊಟ್ಟೆ ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲ ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಎಲ್ಲ ರೋಗಾತ್ಮ ಶಕ್ತಿಗಳನ್ನು, ಇವರ ಕಾಲಲ್ಲಿ ಹೊರಡುವಂತ ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಇವರ ಕಾಲಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ನರಗಳು ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ, ಇವರ ಕಾಲಿನ ನರಗಳು ನಾರ್ಮಲ್ ಆಗಿ ಫಂಕ್ಷನ್ ಆಗಲಿ, ಎಲ್ಲ ವೇದನೆ ನರಗಳ ಸೆಳೆತ ಬಿಟ್ಟೋಗಲಿ. Out in the name of Jesus, free in the name of Jesus. ಈಗ ನೋಡಿ, ಕಡಿಮೆ ಆಯ್ತು. ಯಾವ್ದು ಹೊಟ್ಟೆಯ ಕಾಲು ನೋಡಿ, ಚೆಕ್ ಮಾಡಿ,
ಹೌದೌದು, ಕಡಿಮೆ ಆಯ್ತು, ಕಡಿಮೆ ಆಯ್ತು ಅದು ಆಗದು.
ಕಡಿಮೆ ಆಯ್ತಲ್ಲ. ಓಕೆ, ದೇವರು ಬಿಟ್ಟಿದ್ದಾನೆ ಬಂದು ಆಯ್ತಾ?
ಹೌದೌದು, ಆಯ್ತು.
Praise the Lord. ನಿಮ್ಮದು ಹೆಸರು?
ನನ್ನ ಹೆಸರು ಮಾರ್ಕ್ ಅಂತೇಳಿ,
ಎಲ್ಲಿಂದ ಬಂದಿದ್ದೀರಾ?
ಉಡುಪಿಯಿಂದ.
ನಿಮಗೇನು ಸಮಸ್ಯೆ ಇತ್ತು?
ನನಗೆ ಕಾಲು ನೋವು ಮತ್ತು ಹೊಟ್ಟೆ ನೋವು ಇತ್ತು,
ಎಷ್ಟು ಸಮಯದಿಂದ ನಿಮಗೆ ಕಾಲು ನೋವು ಮತ್ತು ಹೊಟ್ಟೆ ನೋವು ಇತ್ತು?
ಚೆಂದ ಇತ್ತು.
ಹಾಂ,
ಈಗ ಪ್ರಾರ್ಥನೆಯಿಂದ ಗುಣವಾಗಿದೆ.
ಹೌದಾ?
ಪ್ರಾರ್ಥನೆ
ಎಲ್ಲಿ ಪ್ರೇಯರ್ ಮಾಡಿಸ್ಕೊಂಡ್ರಿ?
ಇಲ್ಲಿ bethel ಚರ್ಚ್ನಲ್ಲಿ, ಶಂಕರಪುರ.
bethel church. ಹಾಂ, ಸುನಿಲ್ ಅವರ ಪ್ರಾರ್ಥನೆ.
ಹೌದು ಹೌದೌದು,
ಈಗ ಹೇಗಾಗಿದೆ ನಿಮಗೆ?
ಸೌಖ್ಯ ಉಂಟು, ಒಳ್ಳೆ ಒಳ್ಳೆ ಉಂಟು.
ಪರಿಪೂರ್ಣ ಗುಣವಾಯಿತಾ?
ಹೌದು ಹೌದು.